ಯಾವ ಥರ ಜೀವನ ಮಾಡಿ ನಾವು ಕೊನೆಗೆ ಹೋಗಬೇಕು, ಒಳ್ಳೆ ಥರ ಜೀವನ ಮಾಡಿದ್ರೆ, ದೇವರು ಇಚ್ಛೆ ಹಂಗೆ ನಾವು ಭಗವಂತನ ಇಚ್ಛೆ ಹಂಗೆ ಜೀವನ ಮಾಡಿದ್ರೆ ಏನು ಸಿಗುತ್ತೆ, ಭಗವಂತನ ಇಚ್ಛೆ ಜೀವನ ಮಾಡಿದ್ರೆ ಏನು ಅದರಿಂದ ನಮಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಒಂದು ಮನಸ್ಥಿತಿಯ ಮನವರಿಕೆ ಮಾಡಿಸುವಂಥ ಕಾರ್ಯಕ್ರಮ ಇದು. ಇದಕ್ಕೆ ನಮ್ಮೆಲ್ಲರ ಅಕ್ಕಪಕ್ಕದವರು ಎಲ್ಲರೂ ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಯಾರ್ಯಾರು ನಮ್ಗೆ ಸಾಥ್ ಕೊಟ್ಟಿದ್ದಾರೋ ಎಲ್ರಿಗೂ ಭಾಳ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು.
ಜಾತಿ
ಇನ್ನೊಂದೇನೆಂದರೆ ಪ್ರತಿಯೊಬ್ಬರೂ ಜಾತಿ ಮತ ಭೇದ ಇಲ್ಲದ ಪ್ರತಿಯೊಬ್ಬರು ಬಂದು ಇಲ್ಲಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ.
ಸಹಕಾರ ಸಹಕಾರ
ಅವ್ರ ಸಹಕಾರದಿಂದನೇ ಇದೆಲ್ಲ ಇವತ್ತು ನಾವು ಇಲ್ಲಿ ಸಕ್ಸಸ್ ಆಗೋದಕ್ಕೆ ಅಥವಾ ಇದು ಮಾಡೋದಕ್ಕೆ ಕಾರಣ ಆಯಿತು.
ಕಾರಣ
ಇನ್ನೊಂದು ವಿಷಯ ಏನಂದರೆ, ಇದು ಇಂಪಾರ್ಟೆಂಟ್ ಒಂದು ನೋಟು. ಇಲ್ಲಿ ಯಾವುದೇ ರೀತಿಯಂಥ 20ನೇ ತಾರೀಕು 21ನೇ ತಾರೀಕು ಏನು ಪ್ರೋಗ್ರಾಮ್ ಇದೆ, ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂಥ ಅಂಗಡಿ ಆಗಲಿ ಅಂಗಡಿ ಮುಂಗಟ್ಟುಗಳಾಗಿ ಕೊಡೋದಕ್ಕೆ ಇಡೋದಕ್ಕೆ ಈ ಪರ್ಮಿಷನ್ ಇಲ್ಲ, ಅಂದರೆ ಪರ್ಮಿಷನ್ ಕೊಟ್ಟಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ತಾವಿಲ್ಲಿ ಬಂದು ತೊಂದರೆಗೆ ಈಡಾಗಬೇಡಿ. ಯಾವುದೇ ಕಾರಣಕ್ಕೂ ಯಾವುದೇ ಅಂಗಡಿನೂ ಇಲ್ಲಿ ಬಂದು ಆವತ್ತಿನ ದಿನ ಕಾರ್ಯಕ್ರಮದ ದಿನ ಇಲ್ಲಿ ಇಡೋದಕ್ಕೆ ಖಂಡಿತ ಅವಕಾಶ ಕೊಡೋದಿಲ್ಲ. ಬಂದು ತೊಂದರೆಗೆ ಒಳಗಾಗಬೇಡಿ. ಆ ಭಗವಂತನಲ್ಲಿ ಪ್ರಾರ್ಥನೆ, ಪ್ರತಿಯೊಬ್ಬ ಮನುಷ್ಯನಿಗೂ ಆ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಎಲ್ಲರೂ ನಾವೆಲ್ಲ ಹಿಂದೂ ಮುಸ್ಲಿಮು ಒಂದಾಗಿ ಅಣ್ಣ ತಮ್ಮಂದ್ರಂಗೆ ಬದುಕೊಂಡು ಹೋಗೋಣ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಹೇಳಿ, ನೀವು ಎರಡು ಮಾತು ಹೇಳಿ.